ನಾನು ಕೂಡ ಅಪ್ಪಟ ದರ್ಶನ್ ಸರ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿ. 9 ವರ್ಷದಿಂದ ಅವ್ರಿಗೆ ಹಾಡುಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಮೊದಲನೇ ಹಾಡು ಬಂದು ಕರುನಾಡಿನ ಕರಿಯ ಅಂತ ಫಸ್ಟ್ ಹಾಡು. 9 ಹಾಡು ಮಾಡ್ತೀನಿ ಪ್ರತಿ ವರ್ಷ. ಅವ್ರ ಹುಟ್ಟು ಹಬ್ಬಕ್ಕೆ ನನ್ನ ಕಡೆಯಿಂದ ಒಂದು ಹಾಡು ಗಿಫ್ಟ್ ಮಾಡ್ತೀನಿ. ಏನಕ್ಕೆ ಹಾಡು ಗಿಫ್ಟ್ ಮಾಡ್ತೀನಿ ಅಂದರೆ, ನನ್ನ ಜೀವ ಇವತ್ತು ನಾಳೆ ಇರುತ್ತೋ ಇಲ್ವೋ ಗೊತ್ತಿಲ್ಲ. ನಾಳೆ ನಾನು ನನ್ನ ಜೀವ ಹೋದಾಗ ಮಣ್ಣಿಗೆ ಹೋಗೋದು, ಇಲ್ಲ ನನ್ನನ್ನು ಸುಡ್ತಾರೆ. ನಾನು ಹೋದ್ರೂ ಕೂಡ ನನ್ನ ಜೀವ ಕಾಲ ಆದರೂ ಕೂಡ ನನ್ನ ಹಾಡುಗಳು ಉಳಿಯುತ್ತೆ. ನಿಮ್ಮೆಲ್ರಿಗೂ ನೋಡ್ಕೊಂಡು ಹೋಗೋಣ ಅಂತ ಒಂದು. ಎರಡನೇದು, ಇವತ್ತು ನನ್ನ ಹಾಡು ಬಿಡುಗಡೆ ಮಾಡೋಣ ಅಂತ ಇಲ್ಲೇ ನನ್ನ ಒಂದು ಹಾಡು ಏನಕ್ಕೆ ಇಲ್ಲೇ ಬಿಡುಗಡೆ ಮಾಡಬೇಕು ಅಂತಂದರೆ, ಇದು ಬಂದು ಲೈಫ್ ಬಗ್ಗೆ, ಜೀವನ ಅಂದರೆ ಏನು ಅನ್ನೋದೊಂದು ಸಾಂಗ್ ಮಾಡಿದ್ದೀನಿ. 2 ಲೈನ್ ಹಾಡ್ಬಿಡ್ತೀನಿ ಫಸ್ಟು, ಆಮೇಲೆ ರಿಲೀಸ್ ಮಾಡಿಬಿಡೋಣ. ಹಾಂ, ಓಕೆ. ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ. ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ. ಇರುವ ತನಕ ಜೊತೆಗೆ ಇರುವರ್ಯಾರೋ, ಇರುವ ತನಕ ಜೊತೆಗೆ ಇರುವರ್ಯಾರೋ. ನಿನಗಿದೋ ತಿಳಿಯುವುದು ಓ ಮನುಜ, ಓ ಮನುಜ, ಓ ಮನುಜ. ಬದುಕಿನಾಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ. ನಿಮ್ಮೆಲ್ಲರೂ ಆಶೀರ್ವಾದ ಬೇಕು. ಇದು ನನ್ನ 15ನೇ ಹಾಡು ಇವತ್ತು ನಾನು ರಿಲೀಸ್ ಮಾಡ್ತಾ ಇರೋದು. ಇಷ್ಟು ದಿನ ಬರೀ ಯೂಟ್ಯೂಬಲ್ಲಿ ಮಾತ್ರ ರಿಲೀಸ್ ಮಾಡ್ತಾ ಇದ್ದೆ. ಇವತ್ತು ನಿಮ್ಮೆಲ್ಲರ ಮೂಲಕ, ನಿಮ್ಮೆಲ್ಲರ ಸನ್ನಿಧಿಯಲ್ಲಿ ಇಷ್ಟು ದೊಡ್ಡ ದೊಡ್ಡವರು ನನಗೆ ಆಶೀರ್ವಾದ ಮಾಡಿ ಮುಂದಕ್ಕೆ ದೊಡ್ಡದಾಗಿ ಹೆಸರು ಮಾಡಬೇಕು, ದಾನ ಧರ್ಮ ಮಾಡಬೇಕು, ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡಬೇಕು, ಜೊತೆಗೆ ಎಲ್ರಿಗೂ ಪ್ರೀತಿಯಿಂದ ಮಾತಾಡಿಸ್ಬೇಕು ಅಂತ ನನಗೊಂದು ಆಶೀರ್ವಾದ ಮಾಡಿಕೊಡಿ. ತಂದೆ ತಾಯಿಗೆ ಮರ್ಯಾದೆ ಕೊಡಬೇಕು. ಆಮೇಲೆ ಇನ್ನೊಂದು, ಯಾರು ದುರಂಕಾರ ಬರಬಾರ್ದು ನನಗೆ ಅನ್ನೋದು ಆಶೀರ್ವಾದ ಮಾಡಿಕೊಡಿ. ನೀವೆಲ್ಲರೂ ಅಲ್ಲಿಂದನೇ ನನಗೆ ಆಶೀರ್ವಾದ ಮಾಡಿದ್ರೆ ಭಾಳ ಖುಷಿ ಆಗುತ್ತೆ ನನಗೆ ಇವತ್ತು.
ಎಲ್ಲರೂ ಆಶೀರ್ವಾದ ಮಾಡ್ರಪ್ಪ ಹಂಗೆ. ಒಳ್ಳೇದಾಗ್ಲಿ ಅಂತ. ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ ಬರಮ್ಮ.
ಹ್ಞೂ ಹ್ಞೂ ಬನ್ನಿ ಮಧು, ಓಪನ್ ಮಾಡಿ ನೀವು. ಅಯ್ಯ ಅಯ್ಯ ಅಯ್ಯ. ಹಾಂ, ಓಕೆನಾ?
ಹೌದು, ಇವರು ತಂಡಕ್ಕೆ ಒಳ್ಳೇದಾಗ್ಲಿ. ಹಾಗೆ ನಮ್ಮ ರಕ್ಷಕರ ಬಗ್ಗೆ ಮಾತಾಡಲೇಬೇಕು. ಸೊ ಯಾಕಂತಂದ್ರೆ ನಮ್ಮ ಆಶ್ರಮಕ್ಕೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಹಿಂದೆ ನಿಂತ್ಕೊಂಡು ಯಾರು ಗೊತ್ತಿಲ್ದಿರೋ ರೀತಿಯಲ್ಲೂ ಕೂಡ ಸಹಾಯ ಮಾಡ್ತಾ ಇರ್ತಾರೆ.
ಇನ್ನೊಂದು ಪೋಸ್ಟ್ ಇರ್ತೈತೆ, ಎತ್ಕೊಂಬ.
ಸೊ ಈ ರೀತಿ ಎಷ್ಟೋ ಜನ ನಮ್ಮ ಆಶ್ರಮಕ್ಕೆ ಕರ್ಕೊಂಬಂದು ಅವ್ರ ಕೈಯಲ್ಲಿ ಆಗುವಷ್ಟು ಸಹಾಯನ ಕೂಡ ನಮ್ಮ ಆಶ್ರಮಕ್ಕೆ ರಕ್ಷಕರು ಮಾಡಿಸ್ತಾನೆ ಇದ್ದಾರೆ. ಸೊ ಮತ್ತೊಮ್ಮೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಆಶ್ರಮಕ್ಕೆ. ಮತ್ತೆ ಏನು ಇವತ್ತು ಈ ಸಮಾರಂಭನ ಮಾಡ್ಕೊಂಡಿರೋದು ಏನಕ್ಕಂತಂದ್ರೆ, ಸೊ ಅವ್ರು ಮನ್ಸು ಮಾಡಿದ್ರೆ ಎಲ್ಲಿ ಬೇಕಾದ್ರೂ ಇದನ್ನ ಮಾಡ್ಬೋದಾಗಿತ್ತು. ಬಟ್ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು ಅಂತೇಳಿ ಇಲ್ಲಿ ಬಂದು ಮಾಡ್ಕೊಂತಿದ್ದಾರೆ.
ಅಜ್ಜಿ ಬನ್ನಿ.
ಸೊ ನಿಮ್ಮೆಲ್ಲರೂ ಆಶೀರ್ವಾದ ಸಿಕ್ಕಿದ್ರೆ ಇನ್ನೂ ಅವ್ರು ದೊಡ್ಡ ಮಟ್ಟಕ್ಕೆ ಹೋದ್ರೆ ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ತಾರೆ. ಕರೆಕ್ಟ್ ಅಲ್ವಾ?
ಇದೇ ರೀತಿ ಮುಂದೆ ಹೆಜ್ಜೆ ಇಡ್ರಿ.
ಹೌದು,
ಹೇಮಂತ್ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಚಿಕ್ಕ ಬೊಕ್ಕೆ ಕೊಡ್ತಾ ಇದ್ದೀವಿ. ಸೊ thank you Hemant ಅವರೇ. ಅಜ್ಜಿ ನಿಮ್ಗೆ ಕೊಟ್ಟನಲ್ಲ ಅಜ್ಜಿ, ಬಂದ ತಕ್ಷಣ. ರಕ್ಷಕ್ ಬ್ರೋ
ಚಪ್ಪಳೆ ಹೊಡಿಬೇಕು. ಓಕೆ, ಈ ಕಡೆ ಬಂದ್ಬಿಡ್ಬೇಕು.
ಒಂದು ಹಾಡು ಆಡಿಸ್ಬಿಡೋಣ ಇವ್ರ ಕೈಯಲ್ಲಿ. ಹಾಂ, ನಾನು ಕೂಡ ಅಪ್ಪಟ ದರ್ಶನ್ ಸರ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿ. 9 ವರ್ಷದಿಂದ ಅವ್ರಿಗೆ ಹಾಡುಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಮೊದಲನೇ ಹಾಡು ಬಂದು ಕರುನಾಡಿನ ಕರಿಯ ಅಂತ ಫಸ್ಟ್ ಹಾಡು. 9 ಹಾಡು ಮಾಡ್ತೀನಿ ಪ್ರತಿ ವರ್ಷ. ಅವ್ರ ಹುಟ್ಟು ಹಬ್ಬಕ್ಕೆ ನನ್ನ ಕಡೆಯಿಂದ ಒಂದು ಹಾಡು ಗಿಫ್ಟ್ ಮಾಡ್ತೀನಿ. ಏನಕ್ಕೆ ಹಾಡು ಗಿಫ್ಟ್ ಮಾಡ್ತೀನಿ ಅಂದರೆ, ನನ್ನ ಜೀವ ಇವತ್ತು ನಾಳೆ ಇರುತ್ತೋ ಇಲ್ವೋ ಗೊತ್ತಿಲ್ಲ. ನಾಳೆ ನಾನು ನನ್ನ ಜೀವ ಹೋದಾಗ ಮಣ್ಣಿಗೆ ಹೋಗೋದು, ಇಲ್ಲ ನನ್ನನ್ನು ಸುಡ್ತಾರೆ. ನಾನು ಹೋದ್ರೂ ಕೂಡ ನನ್ನ ಜೀವ ಕಾಲ ಆದರೂ ಕೂಡ ನನ್ನ ಹಾಡುಗಳು ಉಳಿಯುತ್ತೆ. ನನ್ನ ಹಾಡುಗಳನ್ನ ಕೇಳ್ತಾರೆ ಜನ, ಮುಂದಿನ ಪೀಳಿಗೆಗೆ ಹಾಡುಗಳು. ಈಗ ನಾನೊಂದು ಕೇಕ್ ಕಟ್ ಮಾಡಿಬಿಟ್ಟು ಏನೋ ಒಂದು ಕೊಟ್ಟಾಗ ಅದನ್ನ ಎತ್ಕೊಂಡೋಗಿ ಬಿಸಾಕ್ಬಿಡ್ತಾರೆ, ಇಲ್ಲ ತಿನ್ಬಿಡ್ತಾರೆ, ಇಲ್ಲಿ ಹೋಗಿ ಹೊಟ್ಟೋಗುತ್ತದು. ಒಂದು ಹಾಡು ಕೊಟ್ಟಾಗ ಲೈಫ್ ಲಾಂಗ್ ಇರುತ್ತಲ್ಲ ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ದರ್ಶನ್ ಸರ್ಗೆ ನೆಕ್ಸ್ಟ್ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಕೇಳ್ತಾರೆ. ಆಮೇಲೆ ಕನ್ನಡ ಚಲನಚಿತ್ರ ಇಂಡಸ್ಟ್ರಿನೂ ಕೇಳುತ್ತೆ ಹಾಡುಗಳು, ಎಲ್ಲರೂ ಕೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಹಾಡು ಮಾಡ್ತೀನಿ, ಜನಗಳನ್ನ ಖುಷಿ ಪಡಿಸ್ತೀನಿ. ಭಗವಂತ ಇದೊಂದು ವರ ಕೊಟ್ಟ ನನಗೆ. ಸಂಗೀತ ಮತ್ತು ಸಾಹಿತ್ಯ, ಕಲೆ ಅನ್ನೋದು ಯಾರಿಗೂ ಬರಲ್ಲ. ಆಮೇಲೆ ಆ ಸರಸ್ವತಿ ತಾಯಿ ಈ ನಾಲಿಗೆ ಮೇಲೆ ಕುತ್ಕೊಂಡ್ಬಿಟ್ಟವಳೆ, ಗೊತ್ತಿಲ್ಲ ನನಗೆ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ ತಾಯಿಗೆ ಇಲ್ಲಿಂದ ನಮಸ್ಕಾರ ಮಾಡ್ತೀನಿ. ನನ್ನ ಮನೆ ದೇವರು ರೇಣುಕಾ ಎಲ್ಲಮ್ಮ ತಾಯಿ, ಆ ತಾಯಿಗೂ ನಮಸ್ಕಾರ ಮಾಡ್ತಾ, ತಾಯಿ ಅಣ್ಣಮ್ಮ ದೇವಿ ಅಜ್ಜಿ ಹೇಳಿದ್ರು ಅಣ್ಣಮ್ಮ ತಾಯಿ ಕಳಿಸ್ಕೊಟ್ರು ಅಂತ, ಅಣ್ಣಮ್ಮ ತಾಯಿಗೂ ಒಂದು ನಮಸ್ಕಾರ ಮಾಡ್ತಾ, ಸೊ ಕರ್ನಾಟಕ ಸ್ನೇಹಜೀವಿ ಚಾರಿಟಬಲ್ ಟ್ರಸ್ಟ್ಗೆ ಮತ್ತೊಮ್ಮೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, thank you so much. Jai Karnataka, Jai charitable trust. Thank you.